ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಗೌರಿ ಪೆಟ್ಟಿಗೆಯನ್ನು ಹೇಗೆ ನಾವು ಸ್ವಚ್ಛ ಮಾಡ್ಕೋಬೇಕು, ಆಮೇಲೆ ಗೌರಿ ಪೆಟ್ಟಿಗೆಯಲ್ಲಿರ್ತಕ್ಕಂಥ ವಿಗ್ರಹಗಳನ್ನು ಹೇಗೆ ನಾವು ಕ್ಲೀನ್ ಮಾಡ್ಕೋಬೇಕು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಯಾವುದೇ ವಿಗ್ರಹ ಇರಲಿ, ಮನೆಯಲ್ಲಿ ನಾವು ಪೂಜೆ ಮಾಡುವಂಥ ವಿಗ್ರಹಗಳನ್ನು ಆವಾಗವಾಗ ಸ್ವಚ್ಛ ಮಾಡ್ಕೋಬೇಕು. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನು ಹಾಕಿ ತೊಳಿಬೇಕು, ಪೀತಾಂಬರಿ ಹಾಕ್ಬೋದಾ ಅಂತ ಕೇಳಿದ್ರಿ. ಅದಕ್ಕೋಸ್ಕರ ಹೇಗೆ ನಾವು ವಿಗ್ರಹಗಳನ್ನು ಕ್ಲೀನ್ ಮಾಡ್ಕೋಬೇಕು ಅದ್ರ ಬಗ್ಗೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಗೌರಿ ಪೆಟ್ಟಿಗೆಯನ್ನೇ ತೋರಿಸ್ತಾ ಇದ್ದೀನಿ, ಹಾಗಾಗಿ ನಿಮಗೂ ತಿಳಿಯುತ್ತೆ. ಮನೆಯಲ್ಲಿ ಎಂಥ ವಿಗ್ರಹಗಳನ್ನು ಇಟ್ಕೋಬೇಕು ಅದ್ರ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತೀನಂತೆ. ಬನ್ನಿ ನೋಡೋಣ ಹೇಗೆ ಸ್ವಚ್ಛ ಮಾಡ್ಕೋಬೇಕು ಅಂತ. ನೋಡಿರಿ, ಮೊದಲಿಗೆ ನಾನಿಲ್ಲಿ ಗೌರಿ ಪೆಟ್ಟಿಗೆಯನ್ನು ಕೆಳಗಡೆ ಇಳಿಸ್ಕೊಂಡು ಒಂದು ಮಣೆ ಮೇಲೆ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದೊಂದಾಗೆ ಎಲ್ಲವನ್ನು ತೆಗೆದು ಒಂದು ಬಟ್ಲಲ್ಲಿ ಇಟ್ಕೊತಾ ಇದ್ದೀನಿ. ಹೀಗೇ ವಿಗ್ರಹಗಳನ್ನು ಕ್ಲೀನ್ ಮಾಡ್ತೀನಿ ಅನ್ನೋದಾದರೆ ದೇವರ ವಿಗ್ರಹಗಳನ್ನು, ಮೂರ್ತಿಗಳನ್ನು ಇದೇ ಥರ ಒಂದು ದೊಡ್ಡದಾದಂಥ ಪಾತ್ರೆಯಲ್ಲಿ ಎಲ್ಲವನ್ನು ಫಸ್ಟು ತೆಗೆದು ಇಟ್ಕೋಬೇಕು. ಇಲ್ಲಿ ನೋಡ್ರಿ, ಮಂಗಳಗೌರಿ, ಆಮೇಲೆ ಹಸು ಕರು, ಇದು ಗಂಗಾ ಗಿಂಡಿ, ಗಂಗಾ ಕಳಸ ಅಂತೀವಿ, ಗಂಗಾ ಗಿಂಡಿ ಅಂತೀವಿ. ನೋಡಿರಿ, ಅನ್ನಪೂರ್ಣೇಶ್ವರಿ ವಿಗ್ರಹ ಈಗಾಗಲೇ ನಾನು ತೋರಿಸಿದ್ದೀನಿ ಗೌರಿ ಪೆಟ್ಟಿಗೆಯಲ್ಲಿ ಏನೇನು ಇಟ್ಕೋಬೇಕು ಅಂತ. ನೋಡಿರಿ, ಕೃಷ್ಣ, ಅಂಬೆಗಾಲ್ ಕೃಷ್ಣ, ಡೊಗ್ಗಲ್ ಕೃಷ್ಣ ಏನಂತೀವಿ. ನನ್ನ ಹತ್ರ ಎರಡು ಇದೆ, ಅದನ್ನು ಇಟ್ಟಿದ್ದೀನಿ. ಮತ್ತು ಇದು ಗೋಮತಿ ಚಕ್ರ ಹೇಳಿದ್ದೀನಿ ಈಗಾಗಲೇ. ಮತ್ತು ಚಕ್ರಾಂಕರಣ, ಇದು ವಿಷ್ಣುಪಾದ. ಹೀಗೆ ಕೆಲವೊಂದು ನಾನು ಗೌರಿ ಪೆಟ್ಟಿಗೆಯಲ್ಲಿ ಇಟ್ಕೊಂಡಿರ್ತೀನಿ. ಈಗ ಈ ಗೌರಿ ಪೆಟ್ಟಿಗೆ ಏನಿದೆ, ಈ ಥರ ಪೀಠದ ಥರ ಇರುತ್ತೆ, ಕೆಲವೊಬ್ಬರಲ್ಲಿ ಮುಚ್ಚೋದು ಪೆಟ್ಟಿಗೆ ಇರುತ್ತೆ, ಯಾವ್ದಾರ ಆಗಲಿ ಪರವಾಗಿಲ್ಲ. ಇದನ್ನು ನಾವು ಹುಣಸೆ ಹಣ್ಣು ಹಚ್ಚಿ ತೊಳಿಬೋದು ಅಥವಾ ಪೀತಾಂಬರಿ ಹಚ್ಚಿ ಆ ಒಂದು ಗೌರಿ ಪೆಟ್ಟಿಗೆಯನ್ನು ಕ್ಲೀನ್ ಮಾಡ್ಕೋಬೋದು. ಆದರೆ ವಿಗ್ರಹಗಳಿಗೆ ಮಾತ್ರ ನಾವು ಯಾವುದೇ ಒಂದು ಕೆಮಿಕಲ್ ಹಾಕಿ ಉಜ್ಜಬಾರ್ದು. ನೋಡಿರಿ, ಇಲ್ಲಿ ನಾನು ಅಂಟ್ವಳಕಾಯಿ ಪುಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಸೀಗೆ ಪುಡಿನೂ ತೊಗೋಬೋದು. ಆಮೇಲೆ ಇದು ಸಕ್ಕರೆಯನ್ನು ತರಿತರಿಯಾಗಿ ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದು ಸಕ್ಕರೆ ಪುಡಿ, ಉಪ್ಪು ಬಳಸಬಾರ್ದು ಸ್ನೇಹಿತರೆ, ಅದಕ್ಕೋಸ್ಕರ ಸಕ್ಕರೆ ಪುಡಿಯನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ಅಂಟ್ವಳಕಾಯಿ ಪುಡಿ ಜೊತೆಗೆ ಸೀಗೆ ಪುಡಿಯನ್ನು ಸೇರಿಸ್ಕೋಬೋದು, ಎರಡನ್ನೂ ಕಲಸಿನೂ ನೀವು ಕ್ಲೀನ್ ಮಾಡ್ಕೋಬೋದು. ನೋಡಿರಿ, ಈ ಥರ ಫಸ್ಟಿಗೆ ಶುದ್ಧವಾದ ನೀರಿನಿಂದ ಫಸ್ಟು ತೊಳ್ಕೊಂಡು ಬಿಡಬೇಕು ನಾವು. ನೀವು ವಿಗ್ರಹಗಳನ್ನು ತೊಳಿತೀನಿ ಅಂದರೆ ಇದೇ ಥರನೇ ತೊಳ್ಕೊಬೇಕು. ಆಮೇಲೆ ಇದು ವರಾಹ ಕೂದಲು ಅಂತ ಹೇಳ್ತೀವಿ. ಈಗಾಗಲೇ ತೋರಿಸಿದ್ದೀನಿ ನಾನು. ಮಂತ್ರಾಲಯಕ್ಕೆ ಹೋದಾಗೆ ನಿಮಗೆ ತೋರಿಸಿದ್ದೆ, ಇದನ್ನು ತೊಗೊಂಡು ಬಂದಿದ್ದೀನಿ ಅಂತ. ಮಂತ್ರಾಲಯದಲ್ಲಿ ಅಂಗಡಿ ಇದೆಯಲ್ಲ ಒಳಗಡೆ, ಮಠದೊಳಗಡೆ, ಅಲ್ಲಿ ಸಿಗುತ್ತೆ ಇದು ವರಾಹ ಕೂದಲು ಅಂತ. ನೀವು ಆನ್ಲೈನಲ್ಲಿ ನೋಡಿದ್ರೆ ಸಿಗ್ಬೋದು ಅನಿಸುತ್ತೆ. ಇದು 100 ರೂಪಾಯಿ ಕೊಟ್ಟು ತೊಗೊಂಡು ಬಂದೆ ನಾನು. ಇನ್ನೂ ದೊಡ್ಡದಾಗೂ ಸಿಗುತ್ತೆ. ಇದು ವರಾಹ ಕೂದಲು. ಇದರಿಂದ ನಾವು ವಿಗ್ರಹಗಳನ್ನು ಕ್ಲೀನ್ ಮಾಡಬೇಕು. ನಾವು ಯಾವುದೇ ಒಂದು ಸ್ಕ್ರಬ್ ಹಾಕಿ ತೊಳೆಯೋದಾಗಲಿ, ಆಮೇಲೆ ನಾರು, ಸ್ಟೀಲ್ ನಾರು ಹಾಕಿ ತೊಳೆಯೋದು, ಈ ಥರ ಎಲ್ಲ ತಪ್ಪುಗಳನ್ನ ಮಾಡಬಾರ್ದು. ಅದಕ್ಕೋಸ್ಕರ ವರಾಹ ಕೂದಲನ್ನು ಬಳಸಿ ನಾವು ವಿಗ್ರಹಗಳನ್ನು ಸ್ವಚ್ಛ ಮಾಡ್ಕೋಬೇಕು. ನೀವು ಸಂದಿಲಿ ಏನಾದರೂ ವಿಗ್ರಹಗಳಲ್ಲಿ ಸಂಧಿ ಸಂದಿಲಿ ಏನಾದರೂ ಸೇರಿಕೊಂಡಿದ್ರೆ ಅಥವಾ ಪಂಚಾಮೃತ ಅಭಿಷೇಕ ಮಾಡುವಾಗ ಸ್ವಲ್ಪ ಹಾಗೆ ಕೂತ್ಕೊಳ್ಳುತ್ತೆ ಜಿಡ್ಡೆಲ್ಲನೂ, ಆವಾಗ ನೀವು ಇದರಿಂದ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿರಿ, ಇದು ರಫಾಗೂ ಇರುತ್ತೆ ವರಾಹ ಕೂದಲು, ಮತ್ತು ಕ್ಲೀನ್ ಆಗುತ್ತೆ ಚೆನ್ನಾಗಿ, ನಾವು ಉಜ್ಬೋದು ಇದರಿಂದ. ನೋಡಿರಿ, ಈ ಥರ ಇದಕ್ಕೆ ಒಂದು ಸ್ವಲ್ಪ ಶೀಗೆ ಪುಡಿ ಅಥವಾ ಅಂಟ್ವಾಳಕಾಯಿ ಪುಡಿಯನ್ನು ಹಚ್ಕೊಂಡು ಈ ಥರ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಸಕ್ಕರೆ ಪುಡಿಯನ್ನು ಹಚ್ಕೊಂಡ್ರೆ ಸ್ವಲ್ಪ ಬೇಗ ಸ್ವಚ್ಛ ಆಗುತ್ತೆ ಅಂತ, ಅದಕ್ಕೋಸ್ಕರ ನೋಡಿರಿ ಹೀಗೆ ಚೆನ್ನಾಗಿ ನೊರೆ ಬರುತ್ತೆ. ಇದು ಚೆನ್ನಾಗಿ ಸೋಪ್ ಥರ ಕೆಲಸ ಮಾಡುತ್ತೆ, ಹಾಗಾಗಿ ಕ್ಲೀನ್ ಆಗುತ್ತೆ ಚೆನ್ನಾಗಿ. ನೋಡಿರಿ ಎಷ್ಟು ಪಳಪಳ ಅಂತ ಇದೆ. ಹೀಗೆ ನಾವು ಎಲ್ಲವನ್ನು ಸ್ವಚ್ಛ ಮಾಡ್ಕೊಳ್ಳೋಣಂತೆ. ನೋಡಿರಿ, ಹೀಗೆ ಪ್ರತಿಯೊಂದು ವಿಗ್ರಹಗಳನ್ನು ನಾವು ಕ್ಲೀನಾಗಿ ಆವಾಗವಾಗ ತೊಳಿಬೇಕು. ಗೌರಿ ಪೆಟ್ಟಿಗೆಯನ್ನಂತೂ ಏಕಾದಶಿ ದಿವಸ ಈ ಥರ ಸ್ವಚ್ಛ ಮಾಡಿಕೊಂಡು ಕ್ಲೀನಾಗಿ ಒರೆಸಿ ಎತ್ತಿಟ್ಕೋಬೇಕು. ಮತ್ತು ಮನೆಯಲ್ಲಿ ಬೇರೆ ಬೇರೆ ವಿಗ್ರಹಗಳಿದೆ, ಹಬ್ಬಗಳಲ್ಲಿ ಕ್ಲೀನ್ ಮಾಡ್ತೀವಿ ನಾವು ಅನ್ನೋರಾದರೆ ಇದೇ ಥರನೇ ನೀವು ಸ್ವಚ್ಛ ಮಾಡ್ಕೊಳ್ರಿ. ಬೇಕಿದ್ರೆ ಒಂದು ಸ್ವಲ್ಪ ನೀರು ಬೆಚ್ಚಗೆ ಮಾಡಿಕೊಂಡು ನೀವು ಬಳಸ್ಕೋಬೋದು. ಅಂದರೆ ಒಲೆ ಮೇಲೆಲ್ಲ ಮುಸ್ರೆ ಸ್ಟವ್ ಮೇಲೆಲ್ಲ ಬಿಸಿ ಮಾಡಬೇಡ್ರಿ. ಇದ್ಲು ಒಲೆ ಇದ್ದರೆ ಮಾಡ್ಕೋಬೋದು, ಇಲ್ಲ ಅಂತಂದರೆ ಇಂಡಕ್ಷನ್ ಸ್ಟವ್ ಇದ್ದರೆ ನೀವು ಅಡುಗೆ ಮಾಡೋದ್ರಲ್ಲಿ ಮಾತ್ರ ಬಿಸಿ ಮಾಡಬೇಡ್ರಿ ನೀರನ್ನು. ಹೀಗೆ ನೀವು ಬಳಸ್ಕೊಂಡು ಕ್ಲೀನನ್ನು ಮಾಡ್ಕೊಳ್ಳೋದು. ಈಗ ಗೌರಿ ಪೆಟ್ಟಿಗೆಯಲ್ಲಿ ಏನೇನು ಇಡ್ತೀವಿ ಅಂತ ನಿಮ್ಗೆ ಈಗಾಗಲೇ ಹೇಳಿದ್ದೀನಿ. ಮತ್ತು ವಿಗ್ರಹಗಳನ್ನು ನಾವು ಬೇರೆಯೇ ಇಟ್ಟಿರ್ತೀವಿ, ಮಡಿಯಿಂದ ಇರುತ್ತೆ, ಅದನ್ನು ನಮ್ಮ ಮನೆಯವರು ಕ್ಲೀನ್ ಮಾಡ್ಕೊತಾರೆ ಹಬ್ಬದ ದಿನಗಳಲ್ಲಿ. ಮತ್ತು ನಾವು ಎಂಥ ವಿಗ್ರಹಗಳನ್ನು ಮನೆಯಲ್ಲಿ ಇಟ್ಕೋಬೇಕು ಅಂದರೆ ಮುಖ್ಯವಾಗಿ ಗಣಪತಿ, ಲಕ್ಷ್ಮೀನಾರಾಯಣ, ಅನ್ನಪೂರ್ಣೇಶ್ವರಿ, ಹೀಗೆ ಕೆಲವೊಂದು ವಿಗ್ರಹಗಳನ್ನು ನಾವು ಮನೆಯಲ್ಲಿ ಇಟ್ಕೋಬೇಕು. ಕೃಷ್ಣನ ಇಟ್ಕೋಬೋದು. ಹೀಗೆ ಎಷ್ಟು ಎತ್ತರದ ವಿಗ್ರಹಗಳನ್ನು ಇಟ್ಕೋಬೇಕು ಅಂದರೆ ಹೆಬ್ಬೆಟ್ಟಿನಷ್ಟು ಎತ್ತರ ಅಷ್ಟೇ. ಮನೆಯಲ್ಲಿ ಯಾವತ್ತೂ ದೊಡ್ಡ ದೊಡ್ಡ ವಿಗ್ರಹಗಳು, ದೊಡ್ಡ ದೊಡ್ಡ ದೀಪಸ್ತಂಭಗಳನ್ನು ಇಟ್ಕೋಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಅದೇನಿದ್ರೂ ದೇವಸ್ಥಾನಕ್ಕೆ ಮಾತ್ರ ಸೀಮಿತ. ದೇವಸ್ಥಾನಗಳಲ್ಲಿ ಮಾತ್ರ ಅಷ್ಟು ದೊಡ್ಡ ವಿಗ್ರಹಗಳನ್ನು ನಾವು ನೋಡ್ತೀವಿ. ಮನೆಯಲ್ಲಿ ಇಟ್ಕೊಂಡು ನಾವು ಪೂಜೆಗಳನ್ನು ಮಾಡೋದಿಲ್ಲ. ಹಾಗಾಗಿ ನೋಡಿರಿ, ಈ ಥರ ಚೆನ್ನಾಗಿ ತೊಳ್ಕೊಂಬಿಟ್ರೆ ಎಷ್ಟು ಸ್ವಚ್ಛ ಆಯಿತು ನೋಡಿರಿ. ಈಗ ಒಳ್ಳೆ ನೀರು ಹಾಕಿಬಿಟ್ಟು ಕ್ಲೀನಾಗಿ ತೊಳ್ಕೊಂಡ್ಬಿಡೋಣ. ಈ ಥರ ನೀವು ಪ್ರತಿ ಏಕಾದಶಿನೂ ಕ್ಲೀನ್ ಮಾಡಿಕೊಂಡು ಗೌರಿ ಪೆಟ್ಟಿಗೆಯನ್ನು ಪೂಜೆ ಮಾಡ್ಕೋಬೋದು. ಮತ್ತು ಗೌರಿ ಪೂಜೆಯನ್ನು ಮಾಡ್ಕೊಳ್ಳೋವಾಗ ಯಾವ ಒಂದು ಸ್ತೋತ್ರವನ್ನು ಹೇಳ್ಕೋಬೇಕು ಅಂತಲೂ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಆದಿತ್ಯವಾರ ಆನೆ ಗೌರಿ, ಸೋಮವಾರ ಪಟ್ಟದ ಗೌರಿ, ಮಂಗಳವಾರ ವಟಸಾವಿತ್ರಿ, ಬುಧವಾರ ಅನ್ನಪೂರ್ಣೆ, ಗುರುವಾರ ಶೀಗಿ ಗೌರಿ, ಶುಕ್ರವಾರ ಶ್ರೀ ತುಳಸಿ, ಶನಿವಾರ ಹೀರೆ ಗೌರಿ. ಇಂತಹ ವಾರದ ಗೌರಿಯನ್ನು ಯಾರು ಪೂಜೆ ಮಾಡುತ್ತಾರೋ ಅವರಿಗೆ ಸಂತಾನ ಭಾಗ್ಯ ಕೊಡು, ಸಾವಿತ್ರಿತನ ಕೊಡು, ಇತಿ ಶ್ರೀ ಹಯವದನ ನಿತ್ಯ ಗೌರಿ ಸ್ತೋತ್ರಂ ಅಂತ ಇದೆ.
ಅದನ್ನು ನೀವು ನಿತ್ಯವಾಗಿ ಗೌರಿ ಪೂಜೆ ಮಾಡ್ಕೊಳ್ಳೋವಾಗ ಹೇಳ್ಕೋಬೇಕು. ನೀವು ದಿನನಿತ್ಯ ಗೌರಿ ಪೆಟ್ಟಿಗೆನ ತೊಳಿತೀನಿ ಅಂತಂದರೆ ಸುಮ್ಮನೆ ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಶುದ್ಧವಾದ ನೀರನ್ನು ಹಾಕಿ ತೊಳ್ಕೊಂಡು ಒರೆಸ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ಇಟ್ಕೊಳ್ಳೋದು. ಇಲ್ಲ ಕ್ಲೀನಾಗಿ ನಾವು ಸ್ವಚ್ಛವಾಗಿ ತೊಳ್ಕೊತೀವಿ ಅಂದರೆ ಏಕಾದಶಿ ದಿವಸ ತೊಳ್ಕೊಬೋದು. ಹೀಗೆ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಮಣೆ ಇಟ್ಕೊಂಡು ಮಣೆ ಮೇಲೆ ಗೌರಿ ಪೆಟ್ಟಿಗೆಯನ್ನು ಇಟ್ಕೊಂಡು ದಿನನಿತ್ಯ ನಾವು ಮುತ್ತೈದೆಯರು ಗೌರಿ ಪೆಟ್ಟಿಗೆಯನ್ನು ಪೂಜೆ ಮಾಡ್ಕೋಬೇಕು. ತುಂಬ ದೊಡ್ಡ ದೇವರುಗಳನ್ನ ವಿಗ್ರಹಗಳನ್ನು ಮುಟ್ಟೋ ಅಧಿಕಾರ ಹೆಣ್ಮಕ್ಳಿಗಿಲ್ಲ ಅಂತ ಹೇಳ್ತಾರೆ ಶಾಸ್ತ್ರಗಳಲ್ಲಿ. ಅದಕ್ಕೋಸ್ಕರ ಮುತ್ತೈದೆಯರಿಗೆ ಶ್ರೇಷ್ಠವಾದದ್ದೇನೆ ಗೌರಿ ಪೆಟ್ಟಿಗೆ. ದಿನನಿತ್ಯ ಗೌರಿ ಪೆಟ್ಟಿಗೆ ಪೂಜೆ ಮತ್ತು ತುಳಸಿ ಪೂಜೆ, ಹೊಸ್ತಿಲು ಪೂಜೆ ಇದನ್ನು ಮಾಡ್ಕೊಳ್ಳೋದು. ಗೌರಿ ಪೆಟ್ಟಿಗೆ ಪೂಜೆ ಮಾಡಿಕೊಂಡ್ರೆ ಸಾಕು, ಎಲ್ಲ ದೇವರ ಪೂಜೆ ಮಾಡಿದಷ್ಟು ಫಲ ನಮಗೆ ಸಿಗುತ್ತೆ. ನೋಡಿರಿ, ಈಗೆಲ್ಲ ರೆಡಿ ಮಾಡಿ ಅರಿಶಿನ ಕುಂಕುಮ ಹಚ್ಬಿಟ್ಟು ಇಟ್ಟಿದ್ದೀನಿ ನಾನು ಗೌರಿಗೆ. ಆಮೇಲೆ ನಿಮ್ಗೆ ಇನ್ನೊಂದು ವಿಷಯ, ತುಂಬ ಜನ ಕೇಳ್ತಾ ಇರ್ತೀರ, ಇದೇನು ನೀವು ಇಟ್ಟಿರೋದು ಗಿಂಡಿ ಏನಿದು ಅಂತ. ಇದು ಗಂಗಾಜಲ, ಕಾಶಿಯಿಂದ ತಂದಿರೋಂಥ ಗಂಗಾಜಲ. ನಾವು ದಿನನಿತ್ಯ ಕಾಶಿಗೆ ಹೋಗಿ ಗಂಗೆ ಪೂಜೆ ಮಾಡೋದಕ್ಕಾಗುತ್ತಾ ಸ್ನೇಹಿತರೆ? ಆಗೋದಿಲ್ಲ. ಅದಕ್ಕೋಸ್ಕರ ಗಂಗಾಜಲವನ್ನು ಮನೆಯಲ್ಲಿ ಇಟ್ಕೋಬೇಕು. ಕಾಶಿಗೆ ಯಾರಾದರೂ ಹೋದರೆ ತರಿಸ್ಕೊಳ್ರಿ, ಇಲ್ಲಾಂದರೆ ನೀವು ಹೋದರೆ ತೊಗೊಂಡು ಬನ್ನಿರಿ. ಅಲ್ಲೆಲ್ಲ ಮಾರ್ತಾ ಇರ್ತಾರೆ ಈ ಥರದ ಗಿಂಡಿಗಳನ್ನ. ಇದನ್ನು ಇಟ್ಕೊಂಡು ದಿನನಿತ್ಯ ನಾವು ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಹೂವೇರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಗಂಗೆ ಪೂಜೆ ಮಾಡಿದಷ್ಟು ನಮಗೆ ಫಲ ಸಿಗುತ್ತೆ. ಆಮೇಲೆ ಮನೆಯಲ್ಲಿ ಯಾರಾದರೂ ಹಿರಿಯರಿಗೆ ಅನಾರೋಗ್ಯ ಆಗಿದೆ, ಅವ್ರು ಇನ್ನೇನು ಹೋಗ್ತಾರೆ ನಮ್ಮನ್ನು ಬಿಟ್ಟು ಅನ್ನೋವಾಗ ಈ ಒಂದು ಗಂಗಾಜಲವನ್ನು ಒಡೆದ್ಬಿಟ್ಟು ಅವರಿಗೆ ಗಂಗಾಜಲವನ್ನು ಬಿಡೋದಕ್ಕೂ ಅನುಕೂಲ ಆಗುತ್ತೆ ಅಂತ ಮನೆಯಲ್ಲಿ ಇಟ್ಕೊಂಡಿರಬೇಕು. ಒಟ್ಟಿನಲ್ಲಿ ಗಂಗಾಜಲ ಇದ್ದರೆ ಮನೆ ಶುದ್ಧಿ ಪಾವನ ಅಂತ. ನೋಡಿರಿ, ಈಗ ದೀಪಗಳನ್ನು ಹಚ್ತಾ ಇದ್ದೀನಿ. ನಾನು ತುಳಸಿ ಕಾಷ್ಟದಿಂದ ದೀಪವನ್ನು ಹಚ್ತೀನಿ, ಈಗಾಗಲೇ ಹೇಳಿದ್ದೀನಿ. ಕೆಲವೊಂದು ದಿನಗಳಲ್ಲಿ ಮಧ್ಯ ಮಧ್ಯದಲ್ಲಿ ವೀಡಿಯೋಸ್ ಹಾಕೋದಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ಕಂಟಿನ್ಯೂಸ್ ವೀಡಿಯೋಸ್ ಹಾಕ್ತಾನೆ ಇದ್ದರೆ ನಿಮಗೆ ಹಿಂದಿನ ವೀಡಿಯೋ ನೋಡ್ಕೊಳ್ಳೋದಕ್ಕೂ ಅನುಕೂಲ ಆಗೋದಿಲ್ಲ. ಯಾವ ವೀಡಿಯೋ ನೋಡಬೇಕು ಯಾವ್ದು ಬಿಡಬೇಕು ಅಂತಲೂ ಗೊತ್ತಾಗೋದಿಲ್ಲ. ಆಲ್ಮೋಸ್ಟ್ ನಾನು ಎಲ್ಲ ವೀಡಿಯೋಗಳನ್ನು ಹಾಕಿದ್ದೀನಿ. ಹಾಗಾಗಿ ನೀವು ನೋಡ್ಕೊಳ್ಳಿ, ನಿಮಗೂ ಒಂದು ಸ್ವಲ್ಪ ಟೈಮ್ ಸಿಗಲಿ, ನನಗೂ ಸ್ವಲ್ಪ ಟೈಮ್ ಸಿಗುತ್ತೆ, ನಿಮಗೂ ಸಿಗುತ್ತೆ. ಬೇರೆ ವೀಡಿಯೋಗಳನ್ನು ಚೆಕ್ ಮಾಡಿಕೊಂಡು ನೀವು ನೋಡ್ಕೋಬೋದು ಅಂತ. ಹಾಗಾಗಿ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಚಾನಲ್ನ, ನೀವು ನನ್ನ ಚಾನಲಲ್ಲಿ ಪೂಜೆಗಳದ್ದೇ ಬೇರೆ, ಮಂತ್ರ ಸ್ತೋತ್ರಗಳದ್ದೇ ಬೇರೆ, ಈ ಥರ ನಾನು ಬೇರೆ ಬೇರೆ ರಂಗೋಲಿದೇ ಬೇರೆ, ಎಲ್ಲ ಬೇರೆ ಬೇರೆ ಪ್ಲೇಲಿಸ್ಟನ್ನು ಮಾಡಿ ಹಾಕಿದ್ದೀನಿ. ನೀವು ಪ್ಲೇಲಿಸ್ಟ್ಗೆ ಹೋದರೆ ಚೆಕ್ ಮಾಡಿದ್ರೆ ಎಲ್ಲ ಸಿಗುತ್ತೆ ನಿಮಗೆ. ಆಮೇಲೆ ಇನ್ನು ಕೆಲವೊಂದು ರಂಗೋಲಿಗಳು ತುಂಬ ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಸಿಗ್ತಾ ಇಲ್ಲ ವೀಡಿಯೋಸು ಅಂತ ಹೇಳ್ತಾ ಇದ್ದೀರಾ. ನಾನು ಸಾಧ್ಯವಾದಷ್ಟು ಫ್ರೀ ಮಾಡಿಕೊಂಡು ಎಲ್ಲ ರಂಗೋಲಿಗಳನ್ನು ಮತ್ತೆ ತೋರಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನೋಡಿರಿ, ನಂದೆಲ್ಲ ಪೂಜೆ ಮುಗಿದಿದೆ.
ಗೌರಿ ಪೆಟ್ಟಿಗೆ ಪೂಜೆ ಆಯಿತು, ರಂಗೋಲಿಗಳಾಯಿತು, ಈಗ ಚಾತುರ್ಮಾಸದ ಬತ್ತಿಯ ಆರತಿನೂ ಆಯಿತು. ಸ್ನೇಹಿತರೆ, ಇದಿಷ್ಟು ಗೌರಿ ಪೆಟ್ಟಿಗೆಯನ್ನು ಹೇಗೆ ಸ್ವಚ್ಛವಾಗಿ ತೊಳ್ಕೊಬೇಕು ಅಥವಾ ವಿಗ್ರಹಗಳನ್ನು ಹೇಗೆ ತೊಳ್ಕೊಂಡು ನಾವು ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ಏಕಾದಶಿ ದಿವಸ ತೊಳ್ಕೊಳ್ಳೋದು ಉತ್ತಮ. ಹಾಗೆ ಇನ್ನೊಂದು ವಿಷಯ ಸ್ನೇಹಿತರೆ, ವರಮಹಾಲಕ್ಷ್ಮಿಯ ಬಗ್ಗೆ ತುಂಬ ಜನ ಕಮೆಂಟ್ ಹಾಕ್ತಾ ಇದ್ದೀರಾ, ತಿಳಿಸ್ಕೊಡ್ರಿ, ಏಕಾದಶಿ ಬಂದಿದೆ, ಪೂಜೆ ಹೇಗೆ ಮಾಡ್ಕೋಬೇಕು ಏನು ಅಂತ. ಅದ್ರ ಬಗ್ಗೆ ಆದಷ್ಟು ಬೇಗ ನಾನು ವಿಡಿಯೋ ಮಾಡ್ತೀನಂತೆ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.